ಇಂದಿನಿಂದ ವಿಧಾನಮಂಡಲ ಅಧಿವೇಶನ ಶುರುವಾಗುತ್ತೆ. ಮೊದಲ ದಿನವೇ ರಣರಂಗವಾಗುತ್ತಾ ಏನಾದ್ರೂ ಸದನ? ಈಗಾಗಲೇ ಮುಂದಿನ ಹತ್ತು ದಿನ ಅಧಿವೇಶನದಲ್ಲಿ ಭಾರಿ ಕೋಲಾಹಲ ಆಗ್ಬೋದು. ವಾಲ್ಮೀಕಿ ಹಗರಣ ಆಗಿರ್ಬೋದು, ಮೂಡ, ಮತ್ತೊಂದು ಕಡೆ ಗ್ಯಾರಂಟಿ ಗದ್ದಲ ಏನಾದ್ರೂ ಜೋರಾಗ್ಬಿಡುತ್ತಾ? ಸರ್ಕಾರದ ವಿರುದ್ಧ ಈಗಾಗಲೇ ಸಮರಕ್ಕೆ ಸಜ್ಜಾಗಿ ನಿಂತಿದ್ದಾವೆ ವಿಪಕ್ಷಗಳು. ಜಂಟಿ ಹೋರಾಟಕ್ಕೆ ಅಣಿಯಾಗ್ತಾ ಇದೆ, ಅಣಿಯಾಗಿ ನಿಂತಿವೆ ಬಿಜೆಪಿ ಮತ್ತು ಜೆಡಿಎಸ್. ಸದನದ ಒಳಗೆ ಹೊರಗೆ ಹೋರಾಟಕ್ಕೆ ಈಗಾಗಲೇ ಮೈತ್ರಿ ನಾಯಕರು ನಿರ್ಧಾರವನ್ನ ಕೂಡ ಕೈಗೊಂಡಿದ್ದಾರೆ. ವಾಲ್ಮೀಕಿ ನಿಗಮದ ಕೋಟಿ ಕೋಟಿ ಅಕ್ರಮದ ಹಂಗಾಮ ಏನ್ ನಡೆದಿತ್ತು, ಸೊ ಇದನ್ನು ಕೂಡ ಅಲ್ಲಿ ಪ್ರಸ್ತಾಪ ಮಾಡಲು ಈಗಾಗಲೇ ವಿರೋ ಏನು ವಿಪಕ್ಷಗಳು ಸಜ್ಜಾಗಿರುವಂತದ್ದು. ಮೂಡಾ ಸೈಟ್ ಹಗರಣ ಮುಂದಿಟ್ಕೊಂಡು ಸರ್ಕಾರ ಕಟ್ಟಿ ಹಾಕಲು ಈಗ ಪ್ಲಾನ್ ಕೂಡ ನಡೀತಾ ಇದೆ. ಬಿಜೆಪಿ ಮತ್ತು ಜೆಡಿಎಸ್ ಜಂಟಿ ಅಸ್ತ್ರಕ್ಕೆ Congress ಪ್ರತಿತಂತ್ರ ಏನಾದ್ರೂ ಮಾಡುತ್ತಾ ಅನ್ನೋದು ಕಾದ್ ನೋಡ್ಬೇಕಾಗಿದೆ. ಯಾಕಂದ್ರೆ ಈಗಾಗಲೇ ಹಳೆಯ ಹಗರಣ ಕೆದಕಿ ವಿಪಕ್ಷಗಳಿಗೆ ಈಗಿರುವಂತಹ ಸರ್ಕಾರ ತಿರುಗೇಟನ್ನ ಕೊಡಲು ಈಗಾಗಲೇ ಭಾರಿ ರಣತಂತ್ರವನ್ನ ರೂಪಿಸ್ತಾ ಇದೆ. ವಿಪಕ್ಷ ನಾಯಕ ಆರ್ ಅಶೋಕ್ ನೇತೃತ್ವದಲ್ಲಿ ನಡೀತಾ ಇರುವಂತಹ ಪ್ರತಿಭಟನೆ ಇದು. ಎಸ್, ಇವತ್ತಿಂದ ವಿಧಾನ ಮಂಡಲ ಅಧಿವೇಶನ ಶುರುವಾಗುತ್ತೆ. ಸೊ ಈಗಾಗಲೇ ಏನು ಮೊದಲ ದಿನವೇ ಏನಾದ್ರೂ ರಣರಂಗವಾಗುತ್ತಾ ಸದನ ಅನ್ನೋದು ಕಾದ್ ನೋಡ್ಬೇಕಾಗಿದೆ. ಯಾಕಂದ್ರೆ ಈಗಾಗಲೇ ಮುಂದಿನ ಹತ್ತು ದಿನಗಳು ಕೂಡ ಕಂಟಿನ್ಯೂಸ್ ಆಗಿ ಅಧಿವೇಶನ ನಡೀತಾ ಇದೆ. ಸೊ ವಾಲ್ಮೀಕಿ ಹಗರಣ ಆಗಿರ್ಬೋದು, ಮೂಡ, ಮತ್ತೊಂದು ಕಡೆ ಗ್ಯಾರಂಟಿ ಗದ್ದಲ ಏನಾದ್ರೂ ಪ್ರಸ್ತಾಪಿಸಿ ಕೋಲಾಹಲ ಮಾಡ್ತಾರಾ ಅನ್ನೋದು ನೋಡ್ಬೇಕು. ಸರ್ಕಾರದ ವಿರುದ್ಧ ಈಗಾಗಲೇ ವಿಪಕ್ಷಗಳು ಕೂಡ ಕೋ ಏನು ಸಮರ ಮಾಡೋದಕ್ಕೆ ಸಜ್ಜಾಗಿ ನಿಂತಿವೆ, ಜಂಟಿ ಹೋರಾಟಕ್ಕೆ ಅಣಿಯಾಗಿ ನಿಂತಿವೆ ಬಿಜೆಪಿ ಮತ್ತು ಜೆಡಿಎಸ್. ಸೊ ಸದನದ ಒಳಗೆ ಹೊರಗೆ ಹೋರಾಟಕ್ಕೆ ಮೈತ್ರಿ ನಾಯಕರು ಕೂಡ ಈಗ ನಿರ್ಧಾರವನ್ನ ಕೈಗೊಂಡಿದ್ದಾರೆ. ವಾಲ್ಮೀಕಿ ನಿಗಮದ ಕೋಟಿ ಕೋಟಿ ಅಕ್ರಮದ ಹಂಗಾಮ ಏನು ಬಯಲು ಮಾಡೋದಕ್ಕೆ ಅದನ್ನ ಪ್ರಸ್ತಾಪಿಸಿ ಈಗ ಸಮರ ಮಾಡಬೇಕು ಅಧಿವೇಶನದಲ್ಲಿ ಅಂತ ಹೇಳಿ ಈಗಾಗಲೇ ವಿಪಕ್ಷಗಳು ವಿಪಕ್ಷ ನಾಯಕರು ಕೂಡ ಸಜ್ಜಾಗಿ ನಿಂತಿದ್ದಾರೆ.